Hi friends, welcome back to my YouTube channel. ದೇವರು ಅನ್ಯಾಯವಾಗಿ ನನ್ನ ಮಗಳನ್ನು ನನ್ನಿಂದ ಕಿತ್ಕೊಂಡ್ಬಿಟ್ಟ. ಆ ನೋವನ್ನ ಇಂದು ಎಂದು ಯಾವಾಗಲೂ ಮರೆಯೋಕ್ಕಾಗಲ್ಲ ಫ್ರೆಂಡ್ಸ್. ಮಗು ಹೊಟ್ಟೆಯಲ್ಲಿದ್ದಾಗ ಎಷ್ಟೆಲ್ಲ ಕನಸು ಕಂಡಿರ್ತೀವಿ. ನನ್ನ ಮಗು ಹೆಣ್ಣ, ನನ್ನ ಮಗು ಗಂಡ ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತೀವಿ. ಹುಟ್ಟಿದ್ರೆ ಯಾವ ರೀತಿ ಹುಟ್ಬೋದು, ತಂದೆ ಥರ ಹುಟ್ಬೋದಾ, ತಾಯಿ ಥರ ಹುಟ್ಬೋದಾ ಅನ್ನೋ ಯೋಚನೆ ಎಲ್ಲ ಮಾಡಿರ್ತೀವಿ. ಮಗು ಹೊಟ್ಟೆಯಲ್ಲಿದ್ದಾಗಲೇ ಆ ಮಗುವಿಗೆ ಏನು ಎಜುಕೇಷನ್ ಮಾಡಿಸ್ಬೇಕು, ಏನೆಲ್ಲ ಮಾಡಬೇಕು ಅನ್ನೋದು ನಮ್ಗೆ ಯೋಚನೆಗೆ ಬಂದಿರುತ್ತೆ. ಆದರೆ ದೇವರು ಅದನ್ನೆಲ್ಲ ನಡೆಯೋಕ್ಕೆ ಬಿಡೋದೇ ಇಲ್ಲ. ಹೀಗೆ ಅರ್ಧದಲ್ಲೇ ಮಗುನ ಕಿತ್ಕೊಂಡ್ಬಿಡ್ತಾನೆ. ಈ ನೋವು ಯಾವ ತಾಯಿಗೂ ಬೇಡ. ಮಗು ಮಡಿಲಿಗೆ ಬಂದು ಕೈ ಮೀರಿ ಕೈ ತಪ್ಪಿ ಹೋದಾಗ ಆಗುವ ನೋವು ಅಷ್ಟಿಷ್ಟಲ್ಲ. ಹೊಟ್ಟೆಯಲ್ಲಿದ್ದಾಗ ಒಂದು ಥರ ಆದರೆ ಕೈಗೆ ಬಂದಾಗ ಒಂದು ಥರ. ಕೈಯಲ್ಲಿದ್ದಾಗ ಮಗುವಿನ ಮುಖ ಎಲ್ಲ ನೋಡಿ ನಾವು ಎಷ್ಟು ಖುಷಿ ಪಡುತ್ತಿರುತ್ತೇವೆ. ಆಟ, ನಗು ಎಲ್ಲ ನಮಗೆ ಇನ್ನೂ ಇವಾಗ ಆಟಾಡುವ ರೀತಿಯಂತಿದೆ. ನನ್ನ ಮಗುನ ನನ್ನ ಜೊತೆ ಇರೋಕ್ಕೆ ಬಿಡಲೇ ಇಲ್ಲ ಆ ದೇವರು. ಹೆತ್ತ ತಾಯಿಗೆ ತನ್ನ ಮಗುವನ್ನು ಮರೆಯುವುದು ಎಷ್ಟು ಕಷ್ಟ ಅಂತ ಹೆತ್ತಿರೋರಿಗೆ ಮಾತ್ರ ಗೊತ್ತು. ತಾಯಿಯು ಎಷ್ಟೇ ಕಷ್ಟ, ಸುಖ, ದುಃಖ ಏನೇ ಇದ್ದರೂ ತನ್ನ ಮಗು ಮುಖ ನೋಡಿಕೊಂಡು ಆ ಕಷ್ಟ ಸುಖ ಎಲ್ಲನೂ ಮರಿತಾ ಇರ್ತಾಳೆ. ಅಂತಹ ಸಮಯದಲ್ಲಿ ಆ ಮಗುವನ್ನೇ ಕಳೆದುಕೊಂಡಾಗ ನಮ್ಮದು ಜೀವನ ಹೇಗಿರುತ್ತೆ ಅಂದರೆ ಯಾವುದನ್ನು ಏನನ್ನೂ ಮಾಡುವುದಕ್ಕೆ ಮನಸ್ಸೇ ಬರೋದಿಲ್ಲ. ನಮ್ಮ ಮಗು ನಮ್ಮ ಮಡಿಲಲ್ಲಿದ್ದಾಗ ಆಗುವ ಖುಷಿ ಅಷ್ಟಿಷ್ಟಲ್ಲ. ಅದೇ ಮಗುವನ್ನು ನಮ್ಮ ಮಡಿಲಿನಿಂದ ದೇವರು ಕಿತ್ಕೊಂಡಾಗ ಆಗುವ ನೋವು ಅಷ್ಟೇ ಇರುತ್ತದೆ. ದೇವರು ಕಿತ್ತುಕೊಳ್ಳುವುದಕ್ಕೆ ನನ್ನ ಮಗುವೇ ಬೇಕಾಗಿತ್ತಾ? ನನ್ನ ಮಗು ಬದಲು ನನ್ನನ್ನು ಕಿತ್ತುಕೊಂಡಿದ್ದರೆ ನನ್ನ ಮಗಳಾದರೂ ಇಲ್ಲೇ ಉಳಿದುಕೊಳ್ಳುತ್ತಿದ್ದಳು. ನಾವು ಎಂಥ ಮಗು ಹುಟ್ಟುತ್ತದೆ ಅಂತ ಯೋಚನೆ ಮಾಡುತ್ತಿರುವಾಗ ಹೆಣ್ಣು ಮಗು ಹುಟ್ಟಿತು ಅಂದಾಗ ಆಗುವ ಖುಷಿ ಅಷ್ಟಿಷ್ಟಲ್ಲ. ಆದ ಖುಷಿಗೆ ಎಷ್ಟು ಏನೇ ಕೊಟ್ಟರು, ಎಷ್ಟೇ ಕೊಟ್ಟರು ಅದು ತೀರದು. ಅದೇ ಸಮಯದಲ್ಲಿ ನನ್ನ ಮಗಳನ್ನು ದೇವರು ಕಿತ್ತುಕೊಂಡಾಗಲೂ ಅಷ್ಟೇ ನೋವಾಗಿದೆ. ಈ ಸಮಯ ಯಾರಿಗೂ ಬೇಡ, ಈ ವ್ಯಥೆ, ಈ ನೋವು ಯಾರಿಗೂ ಬೇಡ. ದೇವರು ತಾಯಿಗೆ ಮಗುವನ್ನು ವರವಾಗಿ ಕೊಟ್ಟರೆ ಆ ಮಗುವನ್ನು ದೇವರು ವರವಾಗಿ ಮತ್ತೆ ಪಡೆಯಬಾರದು. ಯಾಕೆ ಅಂದರೆ ಮಗುವಿನಗೋಸ್ಕರನೇ ನಮ್ಮ ಜೀವನವನ್ನು ಮುಡಿಪಾಗಿಟ್ಟಿರುತ್ತೇವೆ.
ಮಗುವೇ ಜೀವನವಾದಾಗ, ಮಗುವನ್ನು ಕಿತ್ತುಕೊಂಡಾಗ ಜೀವನದಲ್ಲಿ ಏನೂ ಇಲ್ಲ ಅನ್ನುವ ಭಾವನೆ ನಮಗೆ ಬಂದು ಬಿಡುತ್ತದೆ. ಅದನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಈ ವಿಚಾರದಿಂದ ನಿಮ್ಗೆ ಯಾರಿಗಾದರೂ, ನಾನು ನಿಮಗೇನಾದರೂ ಬೇಜಾರು ಮಾಡಿದರೆ ನನ್ನಿಂದ ಕ್ಷಮೆ ಇರಲಿ. ನನ್ನ ನೋವನ್ನು ನಾನು ಹೇಳ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮಾತ್ರನೇ ಈ ವಿಡಿಯೋ ಮಾಡ್ತಾ ಇರೋದು. Thank you friends.